ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಅಂಗಡಿಯಲ್ಲಿ ಸಿಗೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಬಳಸ್ತೀರಾ? ಹಾಗಾದರೆ ಎಚ್ಚರ ಎಚ್ಚರ, ಇದು ಸೇಫ್ ಅಲ್ಲ, ಸಿಕ್ಕಾಪಟ್ಟೆ ಡೇಂಜರು, ಆರೋಗ್ಯಕ್ಕೆ ಅಪಾಯ. ಹಾಗಾದರೆ ನಿಜಕ್ಕೂ ಅಂಗಡಿಯಲ್ಲಿ ಸಿಗೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇಫ್ ಅಲ್ವಾ? ಏನೆಲ್ಲ ಸೈಡ್ ಎಫೆಕ್ಟ್ಸ್ ಇದೆ ಬನ್ನಿ ನೋಡೋಣ. ವೀಕ್ಷಕರೇ, ಅಂಗಡಿಯಲ್ಲಿ ಸಿಗುವಂತಹ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇಫ್ ಅಲ್ಲ ಅಂತ ಹೇಳಿ ತಜ್ಞರು ಹೇಳ್ತಾರೆ. ಯಾಕಂದ್ರೆ ಇದರಲ್ಲಿ ಕೆಲವೊಂದು ಸಂರಕ್ಷಕಗಳನ್ನ ಬಳಸಲಾಗಿರುತ್ತೆ. ಹಾಗಾದ್ರೆ ಅಂಗಡಿಗಳಿಂದ ಖರೀದಿಸುವ ಪೇಸ್ಟ್ ನಲ್ಲಿ ಏನಿರುತ್ತೆ ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ನಾನಾಗ್ಲೇ ಹೇಳಿದ ಹಾಗೆ ಇದರ ಅವಧಿ ಮುಗಿಬಾರ್ದು ಅಂತ ಕೆಲವೊಂದು ಪದಾರ್ಥಗಳನ್ನ ಸೇರಿಸಿರ್ತಾರೆ. ಇದು ನಿಜಕ್ಕೂ ಆರೋಗ್ಯಕ್ಕೆ ಒಳ್ಳೇದಲ್ಲ. ಇದರಲ್ಲಿ ಸಿಟ್ರಿಕ್ ಆಮ್ಲ, ಸಿಂಥೆಟಿಕ್ ಫುಡ್ ಕಲರ್ಸ್ಗಳನ್ನ ಬಳಸಲಾಗುತ್ತೆ. ಇವು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ಇದನ್ನ ಮಿತವಾಗಿ ಬಳಸಿದ್ರೆ ಓಕೆ, ಆದ್ರೆ ಅತಿಯಾದ ಬಳಕೆ ಆರೋಗ್ಯಕ್ಕೆ ಅಪಾಯ. ಇದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಬರುವ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ತಜ್ಞರ ಪ್ರಕಾರ ಏನೆಲ್ಲ ಸಮಸ್ಯೆಗಳು ಕಾಡ್ಬೋದು ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಹೊಟ್ಟೆ ನೋವು ಬರುವಂತಹ ಚಾನ್ಸಸ್ ಇರುತ್ತೆ. ಕೆಲವರಿಗೆ ಇದನ್ನ ತಿಂದ್ರೆ ಹೊಟ್ಟೆ ನೋವು ಬರುವ ಸಾಧ್ಯತೆ ಇರುತ್ತೆ. ಇದರಿಂದ ಕರುಳಿಗೂ ತೊಂದರೆಯಾಗಬಹುದು. ಹೀಗಾಗಿ ಅಂಗಡಿಯಲ್ಲಿ ಸಿಗುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನಿಂದ ಆದಷ್ಟು ದೂರ ಇರಿ. ಹಾಗಾದ್ರೆ ಅಂಗಡಿಯಲ್ಲಿ ಶುಂಠಿ ಬೆಳ್ಳುಳ್ಳಿ ಖರೀದಿ ಮಾಡಬೇಕಾದ್ರೆ ನಾವು ಏನೆಲ್ಲ ಚೆಕ್ ಮಾಡಬೇಕು? ವೀಕ್ಷಕರೇ, ನೀವು ಅಂಗಡಿಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಖರೀದಿ ಮಾಡ್ತಾ ಇದ್ರೆ ಹುಷಾರಾಗಿರಿ. ಮೊದಲಿಗೆ ಅದರ ಎಕ್ಸ್ಪೈರಿ ಡೇಟ್ ಕಡೆ ಗಮನ ಕೊಡಿ, ಇದರ ಕಡೆ ಗಮನ ಇರಲಿ. ಅದರ ವಾಸನೆಯಲ್ಲಿ ಏನಾದ್ರೂ ಬದಲಾವಣೆ ಆಗಿದ್ಯಾ ಅಂತ ಹೇಳಿ ಚೆಕ್ ಮಾಡಿ. ಅಷ್ಟೇ ಅಲ್ಲ, ಜಿಗುಟಾಗಿದ್ರೆ, ನೀರಿನ ಅಂಶ ಏನಾದ್ರೂ ಇದ್ರೆ ಅದನ್ನ ಯಾವುದೇ ಕಾರಣಕ್ಕೂ ಬಳಸಬೇಡಿ. ವೀಕ್ಷಕರೇ, ಕೆಲ ತಿಂಗಳ ಹಿಂದೆ ಹೈದರಾಬಾದ್ನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಯಾರಿಕಾ ಘಟಕದ ಮೇಲೆ ದಾಳಿ ನಡೆದಿತ್ತು. ಅಲ್ಲಿ ಎಷ್ಟು ಕೆಟ್ಟದಾಗಿ ಪೇಸ್ಟ್ ಅನ್ನ ತಯಾರಿ ಮಾಡ್ತಾ ಇದ್ರು ಅಂದ್ರೆ ಕೊಳೆತ ಶುಂಠಿ ಹಾಗೂ ಬೆಳ್ಳುಳ್ಳಿಯನ್ನ ಬಳಸ್ತಾ ಇದ್ರು ಅನ್ನೋದು ಗೊತ್ತಾಗಿತ್ತು. ಈ ಪೇಸ್ಟ್ಗೆ ಸಿಟ್ರಿಕ್ ಆಸಿಡ್ ಅನ್ನ ಮಿಶ್ರಣ ಮಾಡಿ ಪ್ಲಾಸ್ಟಿಕ್ ಟಬ್ನಲ್ಲಿ ಹಾಕಿ ಇಡ್ತಾ ಇದ್ರಂತೆ. ನಂತರ ಕೆಟ್ಟು ಹೋದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನೇ ಕೆಲಸಗಾರರು ಪ್ಲಾಸ್ಟಿಕ್ ಬಾಟಲಿಗಳಲ್ಲಿ ತುಂಬಿ ಲೇಬಲ್ ಹಚ್ಚಿ ಅದನ್ನ ಕಿರಾಣಿ ಅಂಗಡಿ ಹಾಗೂ ಎಲ್ಲಾ ಕಡೆ ಸೇಲ್ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗಿತ್ತು. ಹೀಗಾಗಿ ಅಂಗಡಿಗಳಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖರೀದಿ ಮಾಡ್ತಾ ಇದ್ರೆ ಇವತ್ತೇ ಸ್ಟಾಪ್ ಮಾಡೋದು ಒಳ್ಳೇದು. ಇನ್ ಕೇಸ್ ತಗೊಂಡ್ಲೇಬೇಕು ಅಂತಂದ್ರೆ ಚೆಕ್ ಮಾಡಿ ತಗೊಳ್ಳಿ. ಹಾಗಾದ್ರೆ ಏನ್ ಮಾಡ್ಬೇಕು? ನೀವು ಮನೆಯಲ್ಲೇ ಪೇಸ್ಟ್ ಅನ್ನ ರೆಡಿ ಮಾಡ್ಕೊಳ್ಳಿ, ಇದು ಬೆಸ್ಟ್ ಆಪ್ಷನ್. ಮನೆಯಲ್ಲೇ ನೀವು ಶುಂಠಿ ಬೆಳ್ಳುಳ್ಳಿ ಇದ್ರೆ ಅದನ್ನ ಪೇಸ್ಟ್ ಮಾಡಿ ಬಳಸ್ಬೋದು. ವೀಕ್ಷಕರೇ, ಇನ್ನೊಂದು ವಿಚಾರ, ಇಲ್ಲಿ ಎಲ್ಲಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಡೇಂಜರು ಅಂತ ಹೇಳ್ತಾ ಇಲ್ಲ, ಇದನ್ನ ಬಳಸಬೇಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಅಂಗಡಿಗಳಲ್ಲಿ ಸಿಗುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇಫ್ ಅಲ್ಲ ಅಂತ ಹೇಳ್ತಾ ಇದೀವಿ ಅಷ್ಟೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಮಿತವಾಗಿ ಬಳಸಿದ್ರೆ ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ ಅನ್ನೋದನ್ನ ಮರಿಬೇಡಿ. ನೋಡಿದ್ರಲ್ಲ ವೀಕ್ಷಕರೇ, ಅಂಗಡಿಯಲ್ಲಿ ಸಿಗುವ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟು ಡೇಂಜರಸ್ಸು ಅಂತ.
ರಿಸ್ಕ್ ಯಾಕೆ? ಮನೆಯಲ್ಲೇ ಪೇಸ್ಟ್ ರೆಡಿ ಮಾಡಿ ಅಡುಗೆಗೆ ಬಳಸಿ. ಆಗ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ನೀವು ಕೂಡ ಸೇಫ್ ಆಗಿರ್ತೀರ. ನೋಡಿದ್ರಲ್ಲ ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.